ನಮಸ್ಕಾರ ವೀಕ್ಷಕರೇ, ಇವತ್ತು bio enzymes ಹೆಂಗೆ ಮಾಡೋದು, ಅದನ್ನು ಯಾವ ರೀತಿ ಉಪಯೋಗ ಮಾಡಬೇಕು, ಅದನ್ನು ಸರಳವಾಗಿ ಹೆಂಗೆ ಮಾಡ್ಬೋದು, ಅದನ್ನು first end to last product ತನಕ ಅದನ್ನು ಯಾವ ರೀತಿ ಯೂಸ್ ಮಾಡ್ಬೋದು, ಆಮೇಲೆ ನಮ್ಮ ಭೂಮಿಗೆ ಇದು ಇದರಿಂದ ಎಷ್ಟರೋ ರೀತಿಯಲ್ಲಿ ಅನುಕೂಲ ಆಗ್ತೈತಿ, ಪ್ರತಿಯೊಂದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ಇದು ವಿಡಿಯೋ ಒಂದು ಸ್ವಲ್ಪ ಲಾಂಗ್ ಇದೆ, ಆದರೂ ಎಲ್ಲರೂ ಒಂದು ಸ್ವಲ್ಪ ತಾಳ್ಮೆಯಿಂದ ಕೇಳಿ. ಅಂದ್ರೆ ನೀವು ಸಹಿತ ಒಳ್ಳೆಯ ಸಸ್ಟೈನಬಲ್ ಲೈಫ್ನಲ್ಲಿ ನೀವು ಲೀಡ್ ಮಾಡಬಹುದು. ರಾಸಾಯನಿಕ ಮುಕ್ತವಾಗಿ ಬದುಕಬೇಕು ಅಂತ ಯಾರಾದರೂ ಇಚ್ಛೆ ಇತ್ತಂದರೆ ಈ ವಿಡಿಯೋ ಖಂಡಿತ ನೋಡಿರಿ. ಯಾಕಂದರೆ ಇದು ಒಂದು ವಿಚಾರಕ್ಕೆ ಯೂಸ್ ಆಗಲ್ಲ. ಒಂದು ನಮ್ಮ ಪ್ಲಾಂಟ್ಸಿಗೆ ಫರ್ಟಿಲೈಸರ್ ಯೂಸ್ ಆಗುತ್ತೆ, ಪೆಸ್ಟಿಸೈಡ್ ಯೂಸ್ ಆಗುತ್ತೆ, ನಮ್ಮ ಕಿಚನ್ ಕ್ಲೀನ್ ಮಾಡ್ಲಿಕ್ಕೆ ಯೂಸ್ ಆಗುತ್ತೆ, ನಿಮ್ಮ ಮಿರರ್ಸ್ ಕಾಲಿನ್ ಎಲ್ಲ ಯೂಸ್ ಮಾಡ್ತಿರಲ್ಲ ಆ ಥರ ಯೂಸ್ ಮಾಡೋಕ್ಕೆ ಬೇಕಾಗುತ್ತೆ. ಇವನ್ ಇವ್ ನೀವು ಪಾತ್ರೆ ತೊಳಿಬೇಕು ಅಂತಂದ್ರೂ ಯೂಸ್ ಮಾಡ್ಬೋದು, ಲಾಂಡ್ರಿ ಒಳಗೆ ಹಾಕ್ಬೋದು, ನೀವು ವಾಷಿಂಗ್ ಮಷಿನಲ್ಲಿ ಬಳಸಬಹುದು, ನಿಮ್ಮ ಶಾಂಪೂ ಆಗಿ ಬಳಸಬಹುದು, ಕಂಡೀಷ್ನರ್ ಆಗಿ ಬಳಸ್ಬೋದು. ಆಮೇಲೆ ನಿಮ್ಮ ಸೋಪ್ ಕೂಡ ಬೇಕಾದ್ರೆ ಇದನ್ನು ಲಿಕ್ವಿಡ್ ಸೋಪಾಗಿ ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ನೀವು ನೀರು ಪ್ಯೂರಿಫೈ ಮಾಡೋದಿತ್ತಂದ್ರೆ, ಗಡಸ್ ವಾಟರ್ ಇತ್ತಂದ್ರೆ ಅದನ್ನು ಸಹಿತ ಮಾಡಬಹುದು. ಇನ್ನೂ ಸಾಕಷ್ಟು ಅದಾವು ಆ್ಯಕ್ಚುಲಿ. ಅಷ್ಟಲ್ಲ, ನೀವು ಮಾಸ್ಕಿಟೋ ರಿಪೆಲೆಂಟ್ ಗತೆ ಯೂಸ್ ಮಾಡಬೇಕಿತ್ತು, ರೂಮ್ ಫ್ರೆಶ್ನರ್ ಗತೆ ಯೂಸ್ ಮಾಡಬೇಕಾಗಿತ್ತು. ಈ ಬಯೋ ಎನ್ಜೈಮ್ಸಿಂದ ಇನ್ನು ಏನೇನು ಮಾಡ್ಬೋದು, ಆ್ಯಕ್ಚುಲಿ ಎಲ್ಲನೂ ಮಾಡ್ಬೋದು. ಎಲ್ಲನೂ ಹೇಗೆ ಮಾಡ್ಬೋದು ಅಂತ ಹೇಳ್ತೀನಿ. ಈಗ ಆಲ್ರೆಡಿ ನಾನು ಒಂದು ನಾಲ್ಕು ಐಟಮ್ಸ್ ಮಾಡಿದ್ದೀನಿ, ಅದನ್ನು ಯಾವ್ಯಾವ ಅಂತ ತೋರಿಸ್ತೀನಿ ಇಲ್ಲಿ ನೋಡಿರಿ. ಇದು ಒಂದು ಆರೆಂಜ್ ಸಿಪ್ಪಿಯಿಂದ ಮಾಡಿದ್ದು, ಇದು ರೋಸ್ ಪೆಟಲಿಂದ ಮಾಡಿದ್ದು. ಸ್ವಲ್ಪ ಐತಿ, ಯಾಕಂದ್ರೆ ಗ್ಯಾಸ್ ತೆಗೆದಾಗ ಆಲ್ಮೋಸ್ಟ್ ಎಲ್ಲ ಹೊರಗೆ ಹೋಗ್ಬಿಡ್ತು ಫಾಸ್ಟ್ ಫಾಸ್ಟಾಗಿ ತೆಗೆದಿದ್ದಕ್ಕೆ. ಈಗ ಇನ್ನೊಂದು ಇದಕ್ಕೆ ತೋರಿಸಿದ್ನಲ್ಲ, ಅದು ನಿಂಬೆಹಣ್ಣಿನ ಸಿಪ್ಪೆಯಿಂದ ಮಾಡಿದ್ದು, ಇನ್ನೊಂದು ರೋ ಮಲ್ಲಿಗೆ ಹೂವಿಂದ ಮಾಡಿರೋದು. ಇವು ನಾಲ್ಕನ್ನು ಮಾಡಿದ್ದೀನಿ ಅಷ್ಟೇ ನಾನು. ಇನ್ನೂ ಸಾಕಷ್ಟು ಮಾಡಬಹುದು, ಸಾಕಷ್ಟು ವೆರೈಟಿಲಿ ಮಾಡ್ಬೋದು. ನಾನು ಈಗ ಇದನ್ನು ಫಸ್ಟು ಫ್ಲೋರ್ ಕ್ಲೀನಿಂಗಾಗಿ ಯೂಸ್ ಮಾಡ್ತೀನಿ, ಆಮೇಲೆ ನಾನು ಕಿಚನಲ್ಲಿ ಕಟ್ಟೆನಲ್ಲಿ ಯೂಸ್ ಮಾಡ್ತೀನಿ, ಆಮೇಲೆ ಬಾತ್ರೂಮ್ನಲ್ಲಿ ಯೂಸ್ ಮಾಡ್ತೀನಿ, ಹಾಗೆ ಗಿಡಕ್ಕೂ ಯೂಸ್ ಮಾಡ್ತೀನಿ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ಈಗ ನೆಕ್ಸ್ಟ್ ಈಗ ಮಾಡ್ತಾ ಇರುವಂತಂದ್ರೆ ನನ್ನ ಪ್ಲಾಂಟ್ಸಿಗೆ ಬೇಕಾಗಿರೋದು ಅದು ಈರುಳ್ಳಿ ಸಿಪ್ಪೆಯಿಂದ ಮಾಡೋದು. ಯಾಕಂದ್ರೆ ನನ್ನ ಪ್ಲಾಂಟ್ಸ್ ಬಹಳ ಅದಾವು, ಅದಕ್ಕೆಲ್ಲ ಹಾಕಲಿಕ್ಕೆ ನಂಗೆ ಸಾಕಷ್ಟು ಬೇಕು. ಅದನ್ನು ನಾನು ಹಿಂಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ರೇಷೋ ಎಷ್ಟೆಷ್ಟು ಬೇಕು ಅಂತ ಹೇಳ್ತೀನಿ, ಅದನ್ನು ನೀವು ನೋಟ್ ಮಾಡ್ಕೋತಾ ಹೋಗ್ರಿ. ಇಲ್ಲಿ ನೋಡಿರಿ, ಉಳ್ಳಾಗಡ್ಡಿ ಸಿಪ್ಪಿನ ನಾನು ಒಂದು ಬ್ಯಾಗ್ನಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಈಗ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನೋಡಿ, ಇದು ಇಂಥ ದೊಡ್ಡದು ವೈಡ್ ಮೌತ್ ಇರೋ ಒಂದು ಡಬ್ಬಿ ತೊಗೊಂಡಿದ್ದೀನಿ ನಾನು. ಈಗ ಬಾಟ್ಲ್ ತೊಗೊಳ್ಳೋದು ಇದಕ್ಕೆ ತೊಗೊಂಡಿದ್ದು ಯಾಕು ಅಂತಂದರೆ, ಇದನ್ನು ನಾನು ಆ ಬಾಟ್ಲ್ನಲ್ಲಿ ಪ್ರಿಪೇರ್ ಮಾಡಬೇಕು ಅಂದರೆ ಒಂದು ಹದಿನೈದು ನಿಮಿಷ ಬೇಕಾಯಿತು. ಯಾಕಂತಂದರೆ ಅದನ್ನೆಲ್ಲ ಸಣ್ಣ ಸಣ್ಣ ಸಣ್ಣದಾಗಿ ಹೆಚ್ಚಬೇಕಲ್ಲ ನಾವು. ಈಗ ಹೂವೇನೋ ಪಟಕ್ನ ತುರುಕ್ಬೋದು, ಅಥವಾ ಸಣ್ಣದು ಹೂವು ಇತ್ತಂದರೆ ಪೆಟಲ್ಸ್ನ, ಅಥವಾ ಈರುಳ್ಳಿ ಸಿಪ್ಪೆನಾಗಲಿ, ಬಾಳೆಹಣ್ಣಿನ ಸಿಪ್ಪೆ ಆಗಲಿ, ಆರೆಂಜ್ ಸಿಪ್ಪೆನಾಗಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು, ಅದ್ರಾಗ ತುರುಕಬೇಕು. ಆಮೇಲೆ ಬೆಲ್ಲನೂ ಸಣ್ಣ ಸಣ್ಣದಾಗಿ ಮಾಡಿ ಹಾಕಬೇಕು. ಆದರೆ ಇಷ್ಟು ವೈಡ್ ಮೌತ್ ಇರೋದ್ರಿಂದ ನಾವು ಈಸಿಯಾಗಿ ಅದನ್ನು ಹಾಕಿಬಿಡ್ಬೋದು, ಫಿಲ್ ಮಾಡಿಬಿಡ್ಬೋದು. ಈಗ ಇಲ್ಲಿ ನೋಡಿ, ಇದನ್ನು ಸಹಿತ ವೈಡ್ ಮೌತ್ ಇರೋದು ಮಾಡಿದ್ದೀನಿ. ಹಂಗಂತ ಹೇಳಿ ಇದು ಇದ್ರೊಳಗೆ ಕ್ವಾಲಿಟಿ ಒಳಗೆ ಏನೂ ಕಾಂಪ್ರಮೈಸ್ ಆಗಲ್ಲ. ಅಷ್ಟೇ ನೀವು ಈ ಬಾಟ್ಲ್ನಾಗ ಅದ್ರೊಳಗೆ ಎಷ್ಟು ಗ್ಯಾಟ್ ಪಟಕ್ನ ಹಂಗೆ ರಿಲೀಸ್ ಆಗ್ತೈತಲ್ಲ, ಅಷ್ಟು ಇದ್ರೊಳಗೆ ಆಗಲ್ಲ. ಹಂಗೆ ಮಾತ್ರಕ್ಕೆ ಇದು ಬಯೋ ಎನ್ಜೈಮ್ಸ್ ಕ್ವಾಲಿಟಿ ಒಳಗೆ ಏನೂ ಕಾಂಪ್ರಮೈಸ್ ಆಗಲ್ಲ, ಇದು ಚೆನ್ನಾಗಿ ಬಯೋ ಎನ್ಜೈಮ್ಸ್ ಕ್ರಿಯೇಟ್ ಆಗುತ್ತೆ.
ಈಗ ನಾವು ಈಗ ನಾವು ಆಲ್ರೆಡಿ ನಾನು ರೋಸ್ ಪೆಟಲದ್ದು ಮಾಡಿ ತೋರಿಸಿದ್ದೀನಲ್ಲ, ಇದ್ರದ್ದು ಈಗ ಮೂರು ತಿಂಗಳು ಆದಮೇಲೆ ರೆಡಿ ಟು ಯೂಸ್ ಐತಿ. ಇದನ್ನು ನಾನು ರೂಮ್ ಫ್ರೆಷರ್ನಾಗಿರೋ ಯೂಸ್ ಮಾಡ್ಬೋದು. ಈಗ ನಾ ಇದನ್ನು ತೊಗೊಂಡಿದ್ದೀನಲ್ಲ, ಒಂದು ಸಣ್ಣ ಲೋಟ ಆಗಲೇ ಹದಿನೈದು ಲೋಟ ನೀರು ಹಿಡಿಯುವಷ್ಟು ಇದನ್ನು ನಾನು ತೊಗೊಂಡಿದ್ದೀನಿ. ಯಾಕಂತಂದ್ರೆ ಹತ್ತು ಲೋಟ ನೀರು ಹಾಕಿದರೆ ಇನ್ನು ಐದು ಲೋಟ ನೀರಿನಷ್ಟು ಇದು ಸ್ವಲ್ಪ ಖಾಲಿ ಇರಬೇಕು. ಯಾಕಂದ್ರೆ ಅದರಲ್ಲಿ ಗ್ಯಾಸ್ ಫರ್ಮೆಂಟ್ ಆಗಲಿಕ್ಕೆ ಜಾಗ ಬೇಕೇ ಬೇಕು. ನಾನು ಹತ್ತು ಲೋಟ ನೀರನ್ನು ಹಾಕಿ ಮೂರು ಲೋಟ ಆಗುವಷ್ಟು ಉಳ್ಳಾಗಡ್ಡೆ ಸೊಪ್ಪಿನ ತುರುಕಿ ಅದ್ರಾಗ ಹಾಕ್ತೀನಿ. ಉಳ್ಳಾಗಡ್ಡೆ ಸಿಪ್ಪಿ ಹಗುರದಿಂದ ಮೇಲ್ಮೇಲೆ ಹಾಕಿದ್ರೆ ಅದು ಪ್ರಮಾಣ ಕಡಿಮೆ ಆಗ್ತೈತಿ. ಅದನ್ನು ಚಂದಾಗಿ ತುರುಕಿ ಹಾಕ್ರಿ. ಯಾಕಂದ್ರೆ ಬೇರೆ ಸಿಪ್ಪೆಗಳು ಗಟ್ಟಿ ಇರೋ ಆದ್ರೆ ಸರಿಯಾಗಿ ಕೂತ್ಕೊಳ್ತಾವು, ಅಳತಿ ಮಾಡ್ಬೋದು. ಬಟ್ ಹೂವು ಈ ರೀತಿ ಈರುಳ್ಳಿ ಸಿಪ್ಪೆ ಎಲ್ಲ ಹಗುರವಾಗಿರೋವನ್ನ ಸರಿಯಾಗಿ ಒತ್ತಿ ತುಂಬಿ ಮೂರು ಲೋಟ ಆಗುವಷ್ಟು ನೀರು ಅವನ್ನ ಹಾಕಿ, ಆಮೇಲೆ ಒಂದು ಲೋಟ ಆಗುವಷ್ಟು ಬೆಲ್ಲನ ಅಳತೆ ಮಾಡಿ ಹಾಕಿ ಅದನ್ನು ಮುಚ್ಚಿರಿ. ಆಗ ಇನ್ನೂ ಎರಡು ಲೋಟ ಆಗುವಷ್ಟು ನೀರು ಹಿಡಿಯೋ ಏನು ಸ್ಪೇಸ್ ಇರ್ತೈತಲ್ಲ ಅದು ಖಾಲಿ ಉಳಿತೈತಿ. ಆವಾಗ ಅದರೊಳಗೆ ಏರ್ ಫರ್ಮೆಂಟ್ ಆಗಲಿಕ್ಕೆ ಜಾಗ ಆಗ್ತೈತಿ. ಈಗ ನೋಡಿ, ನಾನು ಹತ್ತು ಪ್ರಮಾಣ ನೀರು ತುಂಬ್ಕೊಂಡು ಬಂದಿದ್ದೀನಿ. ಈಗ ನಾನು ಮತ್ತೆ ಮೂರು ಪ್ರಮಾಣ ಇದ್ರಾಗ ಒಂದು ಪ್ರಮಾಣ ಬೆಲ್ಲ ಸೇರಿಸಿದ್ದೀನಿ, ಒಂದು ಮೂರು ಪ್ರಮಾಣ ನಾನು ಇದ್ರೊಳಗೆ ಉಳ್ಳಾಗಡ್ಡಿ ಸಿಪ್ಪಿ ಹಾಕ್ತೀನಿ. ಅಷ್ಟೇ ಅಲ್ಲದೆ ಒಂದು ನಿಂಬೆ ಹಣ್ಣಿನ ಹೋಳು ಇತ್ತು ಅಂತಂದ್ರೆ ಅದನ್ನು ಹಾಕ್ರಿ, ಆವಾಗ ಬೇಗ ಇದು ಫರ್ಮೆಂಟ್ ಆಕತಿ. ಇದು ರಾಸಾಯನಿಕ ಕ್ರಿಯೆಗೆ ನನಗೆ ಇದು ನಿಂಬೆ ಹಣ್ಣಿನ ಸಿಪ್ಪೆ ಬಹಳ ಈಸಿಯಾಗಿ, ಆಮೇಲೆ ಬೆಲ್ಲ ನಿಂಬೆ ಹಣ್ಣಿನ ಸಿಪ್ಪೆ ಇವೆರಡು ಬ ರಾಸಾಯನಿಕ ಕ್ರಿಯೆ ಆಗಲಿಕ್ಕೆ ಬಹಳ ಉಪಯೋಗಕಾರಿ ಆಗ್ತಾವೆ. ಇದರ ಇದೇ ರೀತಿ ಈಗ ನಾನು ಇದನ್ನು ಮೂರು ಅಳತೆ ಮಾಡಿಟ್ಟುಕೊಂಡಿರುವಂತಹ ಮೂರು ಲೋಟದ ಅಳತೆ ಮಾಡಿಟ್ಟುಕೊಂಡಂತಹ ಉಳ್ಳಾಗಡ್ಡೆ ಸಿಪ್ಪೆನ ಇದರೊಳಗೆ ಹಾಕಿ ನಾನು ಇದನ್ನು ಚೆನ್ನಾಗಿ ಕೈ ಆಡಿಸಿ ಇದನ್ನು ಮುಚ್ಚಿ ಇಟ್ಬಿಡ್ತೀನಿ. ನೀವು ಅನ್ಕೋಬೋದು ಇಷ್ಟು ದೊಡ್ಡ ಇದರಲ್ಲಿ ಮಾಡಿದಾಗನ ಹೇಗಾಗುತ್ತೆ ಅಂತ ಹೇಳಿ. ಏರ್ಟೈಟ್ ಡಬ್ಬಿ ಒಂದು ಬಿಟ್ಟರೆ ಇದಕ್ಕೆ ಬೇಕಾಗುವಂಥ ಬೇರೆ ಯಾವುದೇ ಕಂಡೀಷನ್ ಇಲ್ಲ. ನೀವು ಯಾವ ಥರ ಪಾತ್ರೆಲಾದರೂ ಮಾಡ್ಬೋದು. ಆದರೆ ಒಂದೇ ಒಂದಂದರೆ ಏರ್ಟೈಟ್ ಇರಬೇಕು. ಆ ಏರ್ಟೈಟ್ ಇತ್ತಂತಂದರೆ ಅದರಲ್ಲಿ ಗಾಳಿ ಅದೇನಂತಾರಲ್ಲ ರಾಸಾಯನಿಕ ಕ್ರಿಯೆ ಉತ್ಪತ್ತಿಯಾಗಿ ಏನು ಮೇಲ್ಗಡೆ ಏನು ಏರ್ ಕಲೆಕ್ಟ್ ಆಗ್ತೈತಲ್ಲ ಅದು ಆಗಬೇಕು. ಆವಾಗ ಅದು ರಾಸಾಯನಿಕ ಕ್ರಿಯೆ ಆಗಲಿಕ್ಕೆ ಬಹಳ ಫರ್ಮೆ ಇದು ಆಗ್ತೈತಿ. ಅಷ್ಟಲ್ಲದೆ ಇದಕ್ಕೆ ನೀವು ಒಂದು ಟೂ ಕ್ಯಾಪ್, ಈಗ ನಾನು ಒಂದು ಲೀಟ್ರ್ ನೀರಿಗೆ ಮಾಡತ್ತೀನಲ್ಲ, ಅದಕ್ಕೆ ನೀವು ಟೂ ಕ್ಯಾಪ್ bio enzymes ಹಾಕಿ ಅದನ್ನು ಮುಚ್ಚಿಡ್ರಿ. ಆವಾಗ ನೀವು ತ್ರೀ ಮಂತ್ಸ್ ಕಾಯೋ ಅವಶ್ಯಕತೆ ಇಲ್ಲ, ಒಂದೇ ತಿಂಗಳಿಗೇ ಇದು ಬಯೋ ಎನ್ಸೈಮ್ಸ್ ರೆಡಿ ಆಗುತ್ತೆ. ಮ್ಯಾಕ್ಸಿಮಮ್ ಅಂದರೆ ಒನ್ ಆ್ಯಂಡ್ ಹಾಫ್ ಮಂತಿಗೆ ಮತ್ತೆ ತ್ರೀ ಬಯೋ ಎನ್ಸೈಮ್ಸ್ ಕ್ರಿಯೇಟ್ ಆಗಿಬಿಡುತ್ತೆ. ನಿಮಗಿಲ್ಲ ಇದೇ ಇನ್ನೂ ಫಸ್ಟ್ ಟೈಮ್ ಮಾಡಾಕತ್ತೀರಿ ಅಂತಂದರೆ ಏನು ಅವಶ್ಯಕತೆ ಇಲ್ಲ, ಮೂರು ತ್ರೀ ಮಂತ್ಸ್ ಕಾಯಿರಿ, ನೀವು ಒಳ್ಳೆ ಪರ್ಫೆಕ್ಟ್ ಆಗಿರೋ ಏನದು ಬಯೋ ಎನ್ಸೈಮ್ಸ್ ಕ್ರಿಯೇಟ್ ಆಗಿಬಿಡುತ್ತೆ. ಇಲ್ಲ ನಿಮ್ಗೊಂದು ಸ್ವಲ್ಪ ಬೇಗ ಬೇಕು ಅಂತಂದರೆ ಬಯೋ ಎನ್ಸೈಮ್ಸ್ ತೊಗೊಂಡು ಮಾಡಿ ನೀವು ಹಾಕ್ಬೋದು. ಮನೆಯಲ್ಲೇ ಮಾಡಿಟ್ಟಿದ್ದು ಅಥವಾ ಬೇರೆ ಯಾರ ಕಡೆ ಸಿಕ್ತರ ಅವೈಲೇಬಲ್ ಇತ್ತು ಅಂತಂದ್ರೆ ಅದನ್ನು ಕೂಡ ಹಾಕಿ ನೀವು ಒಂದೇ ತಿಂಗಳಲ್ಲಿ ಬಯೋ ಎನ್ಸೈಮ್ಸನ್ನ ಪ್ರಿಪೇರ್ ಮಾಡ್ಬೋದು. ಈಗ ನೋಡಿ, ನಾನು ಇದನ್ನು ಆಲ್ರೆಡಿ ಬಯೋ ಎನ್ಸೈಮ್ಸ್ ಮಾಡಿದ್ದಿಲ್ಲ, ಅದನ್ನು ಹೇಗೆ ಸ್ಟೋರ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇದು ಮಲ್ಲಿಗೆದು ಮಾಡಿದ್ನಲ್ಲ, ಅದನ್ನು ನಾನು ತೆಗಿತಾ ಇದ್ದೀನಿ. ಒಂದು ಯಾವ್ದಾರು ಒಂದು ಬುಟ್ಟಿ ತೊಗೊಂಡು ಅದರೊಳಗೆ ಸ್ಟ್ರೈನರ್ ಇಟ್ಟು ಫಸ್ಟ್ ನೀರನ್ನೆಲ್ಲ ಚೆನ್ನಾಗಿ ಸೋಸ್ಕೊಳ್ರಿ. ಆಮೇಲೆ ಅದರಲ್ಲಿರೋ ಏನು ಮಲ್ಲಿಗೆ ಆಗಲಿ, ನಾವು ಬಾ ಮೋಸಂಬಿ ಆಗಲಿ, ಬಾದ ಬಾಳೆಹಣ್ಣಿನ ಸಿಪ್ಪೆ ಆಗಲಿ ಇಟ್ಟಿರ್ತೀವಲ್ಲ, ಅದಕ್ಕೆಲ್ಲರೂ ಮತ್ತೆ ಇನ್ನೊಂದು ಸ್ವಲ್ಪ ಬಯೋ ಎನ್ಸೈಮ್ಸ್ ಇರುತ್ತೆ. ಅದನ್ನು ಚೆಂದಾಗಿ ಒತ್ತಿ ನೀಟಾಗಿ ಒತ್ತಿ ಅದ್ರಾಗಿರೋ ಎಲ್ಲ ಬಯೋ ಎನ್ಸೈಮ್ಸ್ನ ನೀಟಾಗಿ ತೆಗೆದಿಟ್ಕೊಳ್ರಿ. ಹಾಗೆ ಈಗ ಇದನ್ನೇನು ಉಳಿದಿರುತ್ತಲ್ಲ ಆ ಅದನ್ನು ನೀವು ಚೆಲ್ಲೋ ಅವಶ್ಯಕತೆಯೇ ಇಲ್ಲ. ನಿಮ್ಮಲ್ಲಿ ಚೆನ್ನಾಗಿ ಬಿಸಿಲು ಇತ್ತಂತಂದ್ರೆ ಒಂದು ಅದನ್ನು ಚೆಂದಾಗಿ ಒಣಗಿಸ್ಬಿಡ್ರಿ, ಒಂದು ಅಗಲಾಗಿ ಆರು ಹಾಕಿ ಒಣಗಿಸ್ಬಿಡ್ರಿ. ಅದನ್ನು ಮತ್ತೆ ಹೊಳ್ಳಿ ಪ್ಲಾಂಟ್ಸಿಗೆ ಹಾಕ್ಬೋದು. ನೀವು ಪ್ಲಾಂಟ್ಸ್ನ ರೀಪಾಟಿಂಗ್ ಮಾಡುವ ಹೊತ್ನಾಗ ಅಥವಾ ಪಾಟಿಂಗ್ ಮಿಕ್ಸ್ ತಯಾರು ಮಾಡುವ ಹೊತ್ನಾಗೂ ಸಹಿತ ಅದನ್ನು ನೀವು ಹಾಕ್ಬೋದು. ಅದರ ಅದು ಕೂಡ ಯೂಸ್ ಆಗ್ತೈತಿ. ಇಲ್ಲ ಅಂತಂದರೆ ಇದನ್ನು ನೀವು ಉಳಿದಿರೋದು ಹಸಿ ಇತ್ತು, ನಾ ಮತ್ತೆ ಒಣಗಿಸೋಕೆ ಆಗಲ್ಲ ಅನ್ನೋದಾತಂದ್ರೆ, ನೀವು ಮನೇಲಿ ಏನಾರ ಕಾಂಪೋಸ್ಟ್ ತಯಾರು ಮಾಡ್ತಾಯಿದ್ರೆ ಆ ಕಾಂಪೋಸ್ಟ್ ಮಾಡ್ಲಿಕ್ಕೂ ಸಹಿತ ಇದನ್ನು ಮತ್ತೆ ಹಾಕ್ಬೋದು. ಅವಾಗ ನಿಮ್ಮ ಕಾಂಪೋಸ್ಟ್ ಬಹಳ ಬೇಗ ಮ್ಯಾಜಿಕಲಿ ಬೇಗ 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 ಕಾಂಪೋಸ್ಟ್ ರೆಡಿ ಆಗ್ತೈತಿ. ಆ ರೀತಿಯೂ ಸಹಿತ ನೀವು ಈಸಿಯಾಗಿ ಬೇಗನೆ ಕಾಂಪೋಸ್ಟ್ನ ತಯಾರು ಮಾಡ್ಬೋದು. ನಾನು ಇದನ್ನು ಡಿಸ್ಕಾರ್ಡ್ ಮಾಡ್ತಾ ಇಲ್ಲ, ಯಾಕಂದ್ರೆ ನಾನು ಮನೇಲಿ ಕಾಂಪೋಸ್ಟ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಹಾಗಾಗಿ ಇದನ್ನು ನಾನು ವೆಟ್ ವೇಸ್ಟ್, ಡ್ರೈ ವೇಸ್ಟ್ ಅಂತ ಎರಡು ಬೇರೆ ಬೇರೆ ಇಟ್ಟು ನಾನು ಇದನ್ನು ಡಿಸ್ಕಾರ್ಡ್ ಮಾಡ್ತಾಯಿದ್ದೀನಿ. ನೀವು ಹಾಗೆ ಹಾಕಬೇಡ್ರಿ, ಇದು ಕಂಪೋ ಇದೇನಾಗ್ತೈತಿ, ಫಂಗಸ್ ಆಗ್ತೈತಿ. ಹಂಗೆ ನೀವು ಡೈರೆಕ್ಟ್ ಗಿಡಗಳಿಗೆ ಹಾಕಿದ್ರೆ ಫಂಗಸ್ ಆಗುತ್ತೆ, ಯಾಕಂದ್ರೆ ಅದು ಕೊಳತು ಬಿಡ್ತೈತಿ. ನಮ್ಮಲ್ಲಿ ಮಳೆ ಇರೋದ್ರಿಂದ ನಾನು ಮಾತ್ರ ಹಂಗೆ ಹಾಕಲ್ಲ. ಆಮೇಲೆ ಬಿಸಿಲಿಗೆ ಒಣಗಿಸ್ಲಿಕ್ಕೂ ನಂಗೆ ಸಾಧ್ಯ ಆಗದೆ ಇರೋದ್ರಿಂದ ನಾನು ಇದನ್ನು ಡಿಸ್ಕಾರ್ಡ್ ಮಾಡ್ತಾಯಿದ್ದೀನಿ. ನೀವು ಕಂಪೋಸ್ಟ್ ಮಾಡಿದರೆ ಮಾತ್ರ ಇದನ್ನು ಡೆಫಿನೆಟ್ಲಿ ಇದನ್ನು ತೆಗೆದು ಉಪಯೋಗ ಮಾಡ್ಬೋದು. ನಾ ಹೇಳಿಲ್ಲ, ಇದನ್ನು ಫಸ್ಟಿಂದ ಎಂಡ್ವರೆಗೂ ಎಲ್ಲ ರೀತಿಯಿಂದನೂ ಇದು ಉಪಯೋಗ ಆಗ್ತೈತಿ. ಈಗ ನಾ ಇದನ್ನು ಮಾಡಿಟ್ಟಿದ್ದೀನಲ್ಲ, ಒಂದು ಬಾಟ್ಲಿಗೆ ನಾನು ಇದನ್ನು ಸೋಸ್ಕೊಂಡು ಅದನ್ನು ಸ್ಟೋರ್ ಮಾಡಿ ಇಟ್ಕೋತೀನಿ. ಈ ಇದನ್ನು ಕಾ ನೀವು ಬಯೋಎನ್ಜೈಮ್ಸ್ ರೆಡಿ ಮಾಡಿದಾರಲ್ಲ, minimum one and half month ಚೆನ್ನಾಗಿ ನೀವು ಸ್ಟೋರ್ ಮಾಡಿಟ್ಕೊಂಡ್ರೆ ಈಸಿಯಾಗಿ ವರ್ಕ್ ಆಗ್ತೈತಿ. ಅದರ ಸೆಲ್ಫ್ ಲೈಫ್ ಜಾಸ್ತಿನೇ ಇರ್ತೈತಿ. ಆದರೂ ನಾವು ಒನ್ ಆ್ಯಂಡ್ ಹಾಫ್ ಮಂತ್ರ ಮಾ ಮಂತ್ ಮಾತ್ರ ಹೇಳ್ತಾ ಇದ್ವಿ ಅಷ್ಟೇ. ನೀವು ಟೂ ಮಂತ್ಸ್ ತ್ರೀ ಮಂತ್ಸ್ವರೆಗೂ ಕೂಡ ಇದನ್ನು ನೀವು ಯೂಸ್ ಮಾಡಬಹುದು. ಇದು ಎಕ್ಸ್ಪೈರಿ ಡೇಟ್ ಬಹಳ ಕಡಿಮೆ, ಆ್ಯಕ್ಚುಲಿ ಇಲ್ಲವೇ ಇಲ್ಲ ಅಂತಾರೆ. ಬಟ್ ಸಾಧ್ಯವಾದಷ್ಟು ನಾವು ಮತ್ತು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡೋ ಬದಲಾಗಿ ಇದು ಮಾಡ್ಬೋದು. ಆದರೆ ನೀವು ನಿಮಗೆ ನೊರೆ ಬೇಕು, ಯುಟೆನ್ಸಿಲ್ ಕ್ಲೀನ್ಸ್ ಮಾಡುವ ಹೊತ್ನಾಗ, ಆಮೇಲೆ ಬಾತ್ರೂಮ್ ಕ್ಲೀನ್ ಮಾಡುವಾಗ ನೊರೆ ಬೇಕು ಅನ್ನೋದಂದ್ರೆ ಇದು ಸಿಗೋಕ್ಕೆ ಸಾಧ್ಯನೇ ಇಲ್ಲ. ನೀವು ಅದನ್ನು ಮಾತ್ರ ತಿಳ್ಕೊಂಬಿಡಿ. ಇದು ನೊರೆ ಬರಲ್ಲ, ಆದರೆ ಕ್ಲೀನಿಂಗ್ ಮಾತ್ರ ಎಫೆಕ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೈತಿ. ನೀವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅಂತಂದರೆ ಒಂದು ಸರಿ ಮಾಡಿದ್ದನ್ನು ನೀವು ಒಂದು ತಿಂಗಳವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಅಷ್ಟು ಎಫೆಕ್ಟಿವ್ ಇದು ಬಯೋ ಎನ್ಜೈಮ್ಸ್. ಈಗ ಇದನ್ನು ನಾನು ಗಿಡಕ್ಕೆ ಹೆಂಗೆ ಯೂಸ್ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ವಾಟ್ರ್ ಏನು ನಾ ಏನು ವಾಟ್ರ್ ಬಾಟಲ್ನಲ್ಲಿ ನಾನು ತುಂಬಿಟ್ಟಿದ್ದೀನಲ್ಲ, ಅದನ್ನು ಒಂದು ಕ್ಯಾಪ್ನಷ್ಟು ನೀರನ್ನ ಒಂದು ಬಕೆಟ್ನಲ್ಲಿ ನೀರಿನಲ್ಲಿ ಹಾಕಿ ಅದನ್ನು ನಾನು ಗಿಡಗಳಿಗೆಲ್ಲ ಸಿಂಪಡಿಸ್ತೀನಿ. ಇಲ್ಲಾಂದ್ರೆ ಪೆಸ್ಟಿಸೈಡಾಗಿ ಯೂಸ್ ಮಾಡಬೇಕಾಗಿತ್ತು ಅಂತಂದರೆ ಒಂದು ಲೀಟ್ರ್ ಬಾಟ್ಲ್ನಲ್ಲಿ ಒಂದು ಕ್ಯಾಪ್ನಷ್ಟು ನೀರು ಹಾಕಿ ಅದನ್ನು ಸಿಂಪಡಿಸ್ತೇನೆ. ಅದನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಈಗ ಅದಕ್ಕಿಂತ ಮುಂಚೆ ಅದರ ಪರಿಣಾಮಗಳು ಹೇಗೆ ಹೇಗೆ ಯಾವ ರೀತಿ ಅದು ಪರಿಣಾಮ ಬೀರುತ್ತೆ ಅನ್ನೋದು ತಿಳಿಸ್ತೀನಿ. ಆ್ಯಕ್ಚುಲಿ ಬಯೋ ಎನ್ಜೈಮ್ಸು ಒಳ್ಳೆ ಫರ್ಟಿಲೈಸರು. ಯಾಕಂತಂದ್ರೆ ಅದು ಮಣ್ಣಿನ ಫಲವತ್ತತೆನ ಹೆಚ್ಚು ಮಾಡುತ್ತೆ. ಎರಡನೇದು ಮಣ್ಣಿನ ಸ್ಟ್ರಕ್ಚರನ್ನು ಅದು ಸುಧಾರಿಸುತ್ತೆ. ಈ ಬಂಜರು ಭೂಮಿ ಅದ್ರಾಗ ಹುಲ್ಸತೆ ಬೆಳೆಯಂಗಿಲ್ಲ ನೋಡು ಅಂತಿರ್ತಿರಲ್ಲ, ಅಂಥ ಮಣ್ಣನ್ನು ಸಹಿತ ಮತ್ತು ಫಲವತ್ತಾಗಿ ಮಾಡ್ತೈತಿ. ಯಾಕಂದ್ರೆ ಅದನ್ನು ಮಣ್ಣಿನ ಕಣ ಕಣಗಳ ರಚನೆಯನ್ನು ಅದನ್ನು ಅದರಲ್ಲಿ ನೈಸರ್ಗಿಕವಾಗಿಯೇ ಅದು ಫಲವತ್ತಾಗೋ ಹಾಗೆ ಮಾಡುವಂಥ ಗುಣ ಬಯೋ ಎನ್ಜೈಮ್ಸ್ನಾಗಿರುತ್ತದೆ. ಆಮೇಲೆ ಇದು ಮಣ್ಣಿನಲ್ಲಿರೋ ಮ ಬೇರು ಹಾಗೂ ಮಣ್ಣು ಸೂರ್ಯನ ಕಿರಣಗಳನ್ನು ಹಾಗೆ ಮಣ್ಣಿನ ಫಲವತ್ತತೆಯನ್ನು ಬೇರು ಈಸಿಯಾಗಿ ಹೀರ್ಕೊಳ್ಳುವ ಸಹಿತ ಇದು ಸಹಾಯ ಮಾಡುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ನಾನು ಈಗ ಒಂದು ಲೀಟ್ರ್ ನೀರಿನಲ್ಲಿ ಇದನ್ನು ತಗೊಂಡು ಒಂದು ಕ್ಯಾಪ್ ಇದರದ್ದು ನೀ ಬಯೋ ಎಂಜೈಮ್ಸ್ನ ಹಾಕಿ ಇದನ್ನು ನಾನು ಗಿಡಗಳಿಗೆ ಸ್ಪ್ರೇನ ಮಾಡ್ತೀನಿ. ಆಮೇಲೆ ಹಾಗೆ ಮೇಲಿಂದನೂ ಸಹಿತ ಪೋರ್ ಮಾಡ್ತೀನಿ. ಇದನ್ನು ಡೈರೆಕ್ಟಾಗಿ ಏನು ಹಾಕೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ನೀರಿನಲ್ಲಿ ಡೈಲ್ಯೂಟ್ ಮಾಡಿನೇ ಹಾಕಿದ್ರೇ ಬಹಳ ಒಳ್ಳೆಯದು. ಈಗ ನಮ್ಮಲ್ಲಿ ಮಳೆಗಾಲ ಇರೋದ್ರಿಂದ ನಾನು ಜಾಸ್ತಿ ಹಾಕಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋಗ್ತೀನಿ. ನೀವು ಬೇಕಾದರೆ ಬೇಸಿಗೆಗಾಲ ಹಾಕೋದಾದರೆ ಅರ್ಧ ಅರ್ಧ ಕ್ಯಾಮ್ ಲೀಟ್ರ್ ನೀರನ್ನ ನೀವು ಈಸಿಯಾಗಿ ಒಂದೊಂದು ಪಾಟಿಗೆ ಕೊಡಬಹುದು. ಅಷ್ಟು ಒಳ್ಳೆಯ ಫಲವತ್ತತೆ ಇರೋ ಮಣ್ಣನ್ನು ಸಹಿತ ಫಲವತ್ತು ಮಾಡುತ್ತೆ, ಗಿಡಗಳನ್ನು ಚೆನ್ನಾಗಿ ಬೆಳೆಸುತ್ತೆ, ಪೆಸ್ಟನ್ನು ಕಂಟ್ರೋಲ್ ಮಾಡ್ತೈತಿ. ಅಷ್ಟೇ ಅಲ್ಲ, ಬಗ್ಸು ಗಿಡಕ್ಕೆ ಅಂದ್ರೆ ಹೂ ಪಾಲಿನೇಷನಿಗೆ ಬೇಕಾಗುವಂಥ ಬಗ್ಸ್ಗಳು, ಗಿಡಗಳಿಗೆ ಒಳ್ಳೆಯ ಆಗುವಂಥ ಕೀಟಗಳನ್ನು ದೂರ ಮಾಡಲ್ಲ. ಬರೀ ಗಿಡಕ್ಕೆ ನಾಶ ಮಾಡುವಂಥ, ಗಿಡಗಳನ್ನು ತಿನ್ನುವಂತಹ, ಕೊರೆಯುವಂತಹ, ಗಿಡಗಳನ್ನು ಹಾಳು ಮಾಡುವಂಥ ಕೀಟಗಳನ್ನು ಮಾತ್ರ ಇದು ಕೊಲ್ಲುತ್ತೆ. ಅಂದರೆ ನೀವೇ ವಿಚಾರ ಮಾಡಿರಿ, ಇದು ಎಷ್ಟರ ಮಟ್ಟಿಗೆ ಒಳ್ಳೆಯದು ಅಂತ ಹೇಳಿ. ಇದು ನಿಸರ್ಗ ನಮಗೆ ಕೊಟ್ಟಿರೋ ಒಂದು ದೊಡ್ಡ ಕೊಡುಗೆನ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ನಾವು ಯೂಸ್ ಮಾಡುವಂಥ ಎಲ್ಲ ಕೆಮಿಕಲ್ಸು ಮತ್ತೆ ಸೇರೋದು ನದಿಗಳನ್ನು, ಸಮುದ್ರನ, ನಮ್ಮ ಭೂಮಿನ. ಆ ಭೂಮಿ ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ. ನಮ್ಮ ವಾಟರ್ ಬಾಡೀಸನ್ನು, ನಮ್ಮ ಲ್ಯಾಂಡನ್ನು ನಾವು ಎಷ್ಟು ನ ರಾಸಾಯನಿಕಗಳನ್ನು ಯೂಸ್ ಮಾಡಿ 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 ಹಾಳು ಮಾಡಿದ್ದೀವಿ ಅಂತಂದರೆ, ಈಗ ನಾವು ಬಯೋ ಎನ್ಸೈಮ್ಸನ್ನ ಯೂಸ್ ಮಾಡಿ ಮತ್ತೆ ಅದನ್ನು ಹೊಳ್ಳಿ ರಿವರ್ಸ್ ಮಾಡುವಂಥ ಅವಶ್ಯಕತೆ ಇದೆ. ಅಷ್ಟೇ ಅಲ್ಲ, ನಮ್ಮ ಕಿಚನ್ ವೇಸ್ಟನ್ನು ಸಹಿತ ಸರಿಯಾದ ರೀತಿಯಲ್ಲಿ ಉಪಯೋಗ ಆಗೋದು ಮಾತ್ರ ಮೋಸ್ಟ್ಲಿ ಕಂಪೋಸ್ಟ್ ಮಾಡೋದ್ರಿಂದ, ಹಾಗೆ ಈ ರೀತಿ ಬಯೋ ಎನ್ಸೈಮ್ಸ್ ಮಾಡೋದ್ರಿಂದ ಅಂತ ನನಗನ್ಸುತ್ತೆ. ನಾ ಇದನ್ನು ಹಾಕೋದ್ರಿಂದ ಇದನ್ನು ಒಂದು ವಾಟರ್ ಬಾಟಲಿಗೆ ಹಾಕಿ ಸ್ಪ್ರೇ ಮಾಡಿ ಇದು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ನಾನೀಗ ಫಸ್ಟು ಅದರ ಉಪಯೋಗಗಳನ್ನು ತಿಳಿಸ್ತೀನಿ ಅಂತ ಹೇಳಿದ್ನಲ್ಲ, ನಾನಿವಾಗ ನನ್ನ ಮಗಳ ಬಾತ್ರೂಮ್ನಲ್ಲಿ ಹೋಗಿ ಆ ಬಾತ್ರೂಮ್ ಮಿರರ್ನ ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನೀವು ಡೈರೆಕ್ಟು ಸ್ಪ್ರೇ ಬಾಟ್ಲಿಗೆ ಹಾಕಿ ಸ್ಪ್ರೇ ಮಾಡಿನೂ ಸಹಿತ ಕ್ಲೀನ್ ಮಾಡ್ಬೋದು. ಇಲ್ಲ, ನಾನೇನು ಮಾಡ್ತಾಯಿದ್ದೀನಿ, ಈಗ ಒಂದು ಟಿಶ್ಯೂ ಪೇಪರ್ಗೆ ಅದನ್ನು ಬಯೋ ಎನ್ಸೈಮ್ಸ್ನ ಹಾಕ್ತಾಯಿದ್ದೀನಿ. ಎಷ್ಟು ಒಂದು ಹಾಫ್ ಕ್ಯಾಪ್ ಅಷ್ಟು ಹಾಕಿದ್ದೀನಿ. ಹಾಫ್ ಕ್ಯಾಪ್ ಹಾಕಿ ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಸ್ವಲ್ಪ ಸ್ಟೇನ್ಸ್ ಅದಾವು, ಆಮೇಲೆ ವಾಟರ್ ಕಲೆಗಳದಾವು, ಅವು ಸಹಿತ ಬಹಳ ನೀಟಾಗಿ ಹೋಗ್ತಾ ಇದ್ದಾವೆ ನೋಡಿ. ನಾನು ಅಂದ್ಕೊಂಡಿರಲ್ಲ ಇಷ್ಟು ರೀ ಈಸಿಯಾಗಿ ಇಷ್ಟು ಮ್ಯಾಜಿಕಲ್ ಆಗಿ ಇದು ಕ್ಲೀನ್ ಮಾಡ್ತೈತಿ ಅಂತ ಹೇಳಿ, ಅಷ್ಟು ನೀಟಾಗಿ ಕ್ಲೀನ್ ಮಾಡ್ತಾಯಿದೆ ಇದು. ಅಷ್ಟೇ ಅಲ್ಲ, ನಾನು ಈಗ ಏನು ಮಾಡ್ತಾಯಿದ್ದೀನಿ, ಟ್ಯಾಪ್ ಕೂಡ ಕ್ಲೀನ್ ಮಾಡ್ತಾಯಿದ್ದೆ ನೋಡಿರಿ. ಟ್ಯಾಪ್ ಕಲ್ ಟ್ಯಾಪ್ ಮೇಲೆ ನೀವು ಎಂಥ ನಮ್ಮಲ್ಲೇನು ಹಾರ್ಡ್ ವಾಟರ್ ಇಲ್ಲ, ಆದ್ರೂ ಸಹಿತ ವೈಟ್ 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 ಸ್ಪಾಟ್ಸ್ ಅಂತೂ ಬಂದೇ ಬರ್ತಾವೆ. ಅವನು ಸಹಿತ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾ ಇದ್ದಾವೆ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಬಟ್ ಒರೆಸಿದ ಮೇಲೆ ಅದು ಸಹಿತ ಬಹಳ ನೀಟಾಗಿ ಕ್ಲೀನ್ ಆಗಿದೆ. ಇವನ್ ಕೆಳಗಡೆ ಅಲ್ಲಿ ಮಾತ್ರ ವೈಟ್ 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 ಸ್ಪಾ ಸ್ಪಾಟ್ಸ್ ಇದ್ವು ನೀರಿಂದು, ಅವು ಸಹಿತ ಬಹಳ ಕ್ಲೀನ್ ಆಗೈತಿ. ನನ್ನ ಸಿಂಕ್ ಟ್ಯಾಪ್ ಕೂಡ ಬ ನನ್ನ ಸಿಂಕ್ ಟ್ಯಾಪ್ ಕೂಡ ಬಹಳ ನೀಟಾಗಿ ಕ್ಲೀನ್ ಆಗೈತಿ. ಈಗ ನಾನು ಮತ್ತೆ ಈಗ ಕಿಚನ್ನಿಗೆ ಬಂದಿದ್ದೀನಿ. ಇಲ್ಲಿ ನೋಡಿರಿ, ನಾನು ಇಲ್ಲಿ ನನ್ನ ಒಂದು ಸ್ವಲ್ಪ ಯುಟೆನ್ಸಲ್ಸ್ ಹಾಗೆ ಕಿಚನಿಂದ ಏನದು ವಾಶ್ ಬೇಷನ್ ಅದನ್ನು ಸಹಿತ ನಾನು ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸ್ಕ್ರಬ್ ಆಲ್ರೆಡಿ ನಾನು ತೊಳೆದು ಅದರಲ್ಲಿರೋ ವಿಮ್ ಲಿಕ್ವಿಡ್ ಆಗಲಿ ಏನೇ ಇದ್ದರೂ ಸೋಪಿನ ಅಂಶ ಅದನ್ನೆಲ್ಲ ತೊಳೆದು ಕ್ಲೀನಾಗಿರೋದೇ ಇದು. ಯಾಕಂತಂದರೆ ಕೆಲವೊಬ್ರು ಏನು ಅನ್ಕೊಂತಾರೆ, ಮುಂಚೆ ಸೋಪಿತ್ತು ಅದನ್ನು ಸರಿಯಾಗಿ ಇದು ಮಾಡಿದಾಳೆ ಅಂಥೇಳಿ. ಹಾಗೇನಿಲ್ಲ, ಇದರಲ್ಲಿನ ಬರೀ ಬ ಸ್ವಲ್ಪ bio enzymes ಹಾಕ್ಕೊಂಡು ನಾನು ಬೆಳ್ಳಿ ಗ್ಲಾಸ್ ತೊಳಿತಾ ಇದ್ದೀನಿ. ಬೆಳ್ಳಿ ಗ್ಲಾಸ್ ಕ್ಲೀನಾಗಿ ಮಾಡ್ತಾಯಿದ್ದೀನಿ. ನೀವು ಅನ್ಕೋಬೋದು ಬೆಳ್ಳಿ ಗ್ಲಾಸ್ ರಿಯಾಕ್ಟ್ ಆಗಲ್ಲ, ಏನೂ ರಿಯಾಕ್ಟ್ ಆಗಲ್ಲ. ನಾನು ಇದನ್ನು ಮಾಡಿರೋದು ಆರೆಂಜ್ ಸಿಪ್ಪೆಯಿಂದ, ಆರೆಂಜ್ ಸಿಪ್ಪೆಯಿಂದ ನಿಂಬೆಹಣ್ಣಿನ ಸಿಪ್ಪೆಯಿಂದ ಮಾಡಿರೋದನ್ನು ಯುಟೆನ್ಸಿಲ್ಗಳು ಸಹಿತ ಕ್ಲೀನ್ ಮಾಡ್ಬೋದು. ನಾನು ಆ್ಯಕ್ಚುಲಿ ವಿ ವಿಮ್ ಲಿಕ್ವಿಡ್ ಹಾಕಿದಾಗೂ ಸಹಿತ ಇಷ್ಟು ಕ್ಲೀನ್ ಆಗಿರುತ್ತೋ ಇಲ್ಲ, ಅದಕ್ಕಿಂತ ಹೆಚ್ಚು ಕ್ಲೀನ್ ಆಗೈತಿ ಇದು. ಬೆಳ್ಳಿ ಸಾಮಾನು ಅಷ್ಟೇ ಇಲ್ಲ, ನೀವು ಸ್ಟೀಲಿಂದು ಬೆಳ್ಳಿದು ಮಡಿಕೆ ಯೂಸ್ ಮಾಡ್ತಾರಂದ್ರೆ ಅದನ್ನು, ಕಬ್ಬಿಣದ ಪಾತ್ರೆ ಯೂಸ್ ಮಾಡ್ತಾರಂದ್ರೆ ಅದನ್ನು ಪ್ರತಿಯೊಂದಕ್ಕೂ ಇದನ್ನು ನೀವು ಯೂಸ್ ಮಾಡಬಹುದು. ಒಳ್ಳೆ ರಿಸಲ್ಟ್ ಐತಿ. ಈಗ ನೋಡಿ, ಇವನ್ ಜಂಗ್ ಹಿಡಿದಕ್ಕೂ ಸಹಿತ ಇದು ಕ್ಲೀನ್ ಆಗ್ತೈತಿ ಅಂತ ಹೇಳಿದ್ದಾರೆ. ನಾ ಇವತ್ತು ಇದು ಫಸ್ಟ್ ಟೈಮ್ ನಿಮ್ಮ ಎದುರಿಗಿನ ಅದನ್ನು ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಬಹಳ ಸ್ವಲ್ಪ bio enzymes ಹಾಕಿ ನಂದು ಇದು ಏನದು ಹ್ಯಾಂಡಲ್ ಐತಲ್ಲ, ಅಲ್ಲಿ ಒಂದು ಸ್ವಲ್ಪ ಕಬ್ಬಣ ಹಾಕಿದಾರೆ ಅವ್ರು ಅನ್ಸುತ್ತೆ. ಸೊ ಸ್ವಲ್ಪ ಜಂಗ್ ಹಿಡಿತೈತಿ, ಅದಕ್ಕೆ ಅದನ್ನು ಸಹಿತ ನಾನು ಇವಾಗ ನಿಮ್ಗೆ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ನಿಜವಾಗ್ಲೂ ಮ್ಯಾಜಿಕಲ್ ಇದು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟರ ಮಟ್ಟಿಗೆ ಕ್ಲೀನ್ ಆಗ್ತೈತಿ ಅಂತ ಹೇಳಿ. ನೀವು ಜಂಗ್ ಹಿಡಿದದ್ದನ್ನು ಸಹಿತ ನೀವು ಕ್ಲೀನ್ ಮಾಡ್ಬೋದು. ಇದಕ್ಕೆ ನೀವು ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟರ ಮಟ್ಟಿಗೆ ಇದು ಉಪಯೋಗ ಅಂತ ಹೇಳಿ. ನೀವು ಕೂಡ ಕೆಮಿಕಲ್ಸ್ ಇರೋದ ಯು ವಸ್ತುಗಳನ್ನು ಯೂಸ್ ಮಾಡದೆ ನೀವೇ ಮನೆಯಲ್ಲಿ ಈಸಿಯಾಗಿ ಬಹಳ ಲೋ ಕಾಸ್ಟ್ನಲ್ಲಿ ಬಯೋ ಎನ್ಸೈಮ್ಸ್ನ ತಯಾರು ಮಾಡಿಕೊಂಡು ಬಹಳಷ್ಟು ವಸ್ತುಗಳನ್ನು ಕ್ಲೀನ್ ಮಾಡಲಿಕ್ಕೆ ಗಿಡಗಳಿಗೆ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ಇದಕ್ಕೆ ಏನಂತಾರಲ್ಲ, ಜೈವಿಕ ದ್ರಾವಣ ಅಂತ ಕನ್ನಡದಲ್ಲಿ ಕರೀತಾರೆ. ಇದು ಜೈವಿಕ ಅಲ್ಲ, ನಮ್ಮ ಜೀವನಕ್ಕೆ ಬಹಳ ಒಳ್ಳೆಯ ದ್ರಾವಣ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಮಾಡೋದನ್ನು ಸಹಿತ ಬಹಳ ಈಸಿ, ಇದನ್ನು ಬಹಳ ನೀಟಾಗಿ ಮಾಡ್ಬೋದು. ಇದನ್ನು ಈಸಿಯಾಗಿ ಮಾಡಬಹುದು. ಇಲ್ಲಿ ನೋಡ್ರಿ ಹೇಗಾಗೈತೆ, ನಾನು ರಸ್ಟ್ ಹಿಡ್ದದ್ದೆಲ್ಲ ನೀಟಾಗಿ ಹೋಗೈತಿ. ಈಗ ನಾನು ಆವಾಗಲೇ ಹೇಳಿದ್ನಲ್ಲ, ಅದನ್ನು ಮಾಡಿ ಇಟ್ಟ ಮೇಲೆ ಪ್ರತಿದಿನ ನೀವು ಅದರದ್ದು ಒಂದು ದಿನಕ್ಕೆ ಒಂದು ಸರಿ ನಾ ಲಿಡ್ ಕ್ಲೋಸ್ ಮಾಡಿ ಅದ್ರಾಗಿರೋ ಗ್ಯಾಸ್ನ ಹೊರಗೆ ಹಾಕಿಸ್ಬೇಕು. ಒಂದು ವಾರ ಮಾತ್ರ ಅಷ್ಟೇ ಮಾಡೋದು. ಇದ್ರದ್ದು ಸ್ವಲ್ಪ ಕೆಲಸ ಅಂದರೆ ಅದಷ್ಟೇ. ಅದಾದಮೇಲೆ ಮತ್ತು ನೀವು ವಾರಕ್ಕೆ ಒಂದು ಸರಿ ತೆಗೆದ್ರೂ ಮುಗಿದು ಹೋಯಿತು. ಅದರದ್ದು ಅವಶ್ಯಕತೆ ಜಾಸ್ತಿ ಅದ್ರ ಕೆಲಸನೇ ಇರೋಲ್ಲ. ಅಷ್ಟು ಸುಲಭವಾಗಿ ಮಾಡುವಂಥ ಈಸಿಯಾಗಿರೋ ಬಯೋ ಎನ್ಸೈಮ್ಸಿಂದ ನಾನು ಇಷ್ಟೆಲ್ಲ ಕೆಲಸಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ನಾನು ಇದನ್ನು ನನ್ನ ಸಿಂಕ್ ಕ್ಲೋಡ್ ಕೂಡ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಒಂದು ಹಾಫ್ ಕ್ಯಾಪ್ನಷ್ಟು ನಾನು ಅದು ಬಯೋ ಎನ್ಸೈಮ್ಸ್ನ ಅದಕ್ಕೆ ಹಾಕ್ಕೊಂಡು ತಿಕ್ತಾ ಇದ್ದೀನಿ. ಬುರುಗ್ ಬರಲ್ಲ ನಿಮ್ಗೆ. ಬುರುಗ್ ಬಂದ್ರೆ ಅಷ್ಟೇ ಕ್ಲೀನ್ ಆಗುತ್ತೋ ಅನ್ನೋ ಮನಸ್ಥಿತಿ ಇತ್ತಂತಂದರೆ ಇವ್ರನ್ನ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದರೆ ಅದಕ್ಕೆ ಸ್ವಚ್ಛ ಆಗುತ್ತೆ ಅನ್ನೋ ಫೀಲಿಂಗೇ ಬರೋದಿಲ್ಲ. ಯಾವಾಗ ನೀವು ಸಸ್ಟೈನಬಿಲಿಟಿ ಇರಬೇಕು, ಕೆಮಿಕಲ್ ಮುಕ್ತವಾಗಿ ನಾವು ಬದುಕಬೇಕು ಅನ್ನೋ ಆಸೆ ಇರ್ತೈತಲ್ಲ, ಆವಾಗ ನೀವು ಬುರುಗ್ ಬೇಕಾಗಂಗಿಲ್ಲ, ಸ್ವಚ್ಛತೆ ಮಾತ್ರ ಬೇಕಾಗ್ತೈತಿ. ಆವಾಗ ಇದು ನಿಮ್ಗೆ ಯೂಸ್ ನಿಜವಾಗ್ಲೂ ಯೂಸ್ ಆಕತಿ. ಇದು ಬಹಳ ಸ್ವಚ್ಛ ಆಕತಿ, ಬಹಳ ಕ್ಲೀನ್ ಆಗ್ತೈತಿ, ಯಾವುದೇ ಕಲೆಗಳು ಉಳಿಯೋದಿಲ್ಲ. ಆಮೇಲೆ ನಮ್ಮ ಇದ್ರ ಕೆಮ್ ಈಗೇನು ನಾವು ನೀರು ಕ ಡಿಸ್ಕಾರ್ಡ್ ಮಾಡ್ತೀವಲ್ಲ, ಅದರಲ್ಲಿ ಯಾವುದೇ ಕೆಮಿಕಲ್ ಇರೋದ್ರಿಂದ ಇರದೇ ಇರೋದ್ರಿಂದ ನಮ್ಮ ಭೂಮಿನೂ ನಮ್ಗೆ thanks ಹೇಳ್ತೈತಿ ನಿಜವಾಗ್ಲೂ. ಇಷ್ಟೆಲ್ಲ ಉಪಯೋಗ ಇರೋ ಬಯೋ ಎನ್ಸೈಮ್ಸ್ನ ನೀವು ಮಾಡಿ, ನೀವು ಇದರಿಂದ ಲಾಭ ಪಡ್ಕೋತೀರಿ. ಹಾಗೆ ನಿಮ್ಮ ದುಡ್ಡನ್ನು ಉಪಯೋಗ ಉಳಿಸ್ಕೋತೀರಿ, ನಮ್ಮ ಭೂಮಿಯನ್ನು ನಮ್ಮ ನೀರನ್ನು ಸಹಿತ ನೀವು ನಳನಳಿಸೋ ಹಾಗೆ ಮಾಡ್ತೀರಿ. ಅದನ್ನು ಸಹಿತ ನೀವು ಕೆಮಿಕಲ್ಸ್ನಿಂದ ದೂರ ಇಡ್ತೀರಿ ಅಂತ ಭಾಷೆ ಆಶಿಸ್ತಾ ನಾ ಈ ವಿಡಿಯೋನ ಎಂಡ್ ಮಾಡ್ತೀನಿ.
ಧನ್ಯವಾದಗಳು ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ವೀಡಿಯೋ ನೋಡಿರೋದ್ರಿಂದ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋದಿದ್ದೀನಿ. ಆಮೇಲೆ ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಸಹಿತ ನೀವು ಪ್ರೆಸ್ ಮಾಡಿ. ಇದರಿಂದ ನನ್ನ ಹೊಸ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ಬೇಗನೆ ನನ್ನ ವೀಡಿಯೋಗಳನ್ನು ನೋಡಬಹುದು.